ನದಿ ನೀರಿನಲ್ಲಿ ಕ್ಯಾನ್ಸರ್ ಉಂಟು ಮಾಡುವ ಫಾರೆವರ್ ಕೆಮಿಕಲ್ಸ್ ಪತ್ತೆ. ಕ್ಯಾನ್ಸರ್ ಉಂಟು ಮಾಡುವಂತಹ ವಿದೇಶಿ ರಾಸಾಯನಿಕಗಳು ನ್ಯೂ ಮೆಕ್ಸಿಕೋನ ನೀರಿನ ಮೂಲಗಳಲ್ಲಿ ಕಂಡುಬಂದಿದೆ. ಯುಎಸ್ ಭೂವೈಜ್ಞಾನಿಕ ಸಮೀಕ್ಷೆ ಮತ್ತು ರಾಜ್ಯ ಪರಿಸರ ಅಧಿಕಾರಿಗಳು ನಡೆಸಿದಂತಹ ಅಧ್ಯಯನದಿಂದ ಈ ಮಾಹಿತಿ ಸಿಕ್ಕಿದೆ. ಫೆಡರಲ್ ಏಜೆನ್ಸಿ ಬುಧವಾರ ಬಿಡುಗಡೆ ಮಾಡಿದಂತಹ ಸಂಶೋಧನೆಗಳ ಪ್ರಕಾರ ನ್ಯೂ ಮೆಕ್ಸಿಕೋ ರಾಜ್ಯದ ಪ್ರಮುಖ ನದಿಗಳಲ್ಲಿ ಫ್ಲೋರೋಡೋ ಆಲೈನ್ ಮತ್ತು ಪಾಲಿಫ್ಲೋರೋ ಆಲೈನ್ ವಸ್ತುಗಳನ್ನು ಕಂಡುಬಂದಿದೆ. ಇದಾಗ್ಯೂ ಕೂಡ ಈ ರಾಸಾಯನಿಕಗಳ ಸಾಂದ್ರತೆಯು ನಗರ ಪ್ರದೇಶಗಳಲ್ಲಿ ನದಿಗಳ ಕೆಳಭಾಗದಲ್ಲಿ ಅಧಿಕೃತವಾಗಿ ಕಂಡುಬಂದಿದೆ. ಯುಎಸ್ ಭೂವಿಜ್ಞಾನಿಕ ಸಮೀಕ್ಷೆಯ ಸಂಶೋಧಕರು ಮಿಲಿಟರಿ ಸ್ಥಾಪನೆಗಳಲ್ಲಿ ಮಾಲಿನ್ಯವನ್ನ ಕಂಡುಕೊಂಡ ನಂತರ ನ್ಯೂ ಮೆಕ್ಸಿಕೋದ ನೀರಿನ ಬಗ್ಗೆ ತನಿಖೆಯನ್ನ ಪ್ರಾರಂಭ ಮಾಡಿದ್ರು. ಆ ರಿಸರ್ಚ್ನ ಪ್ರಕಾರ ಮೆಕ್ಸಿಕೋದ ಅತಿದೊಡ್ಡ ನಗರದ ಮೂಲಕ ಗ್ರಾಂಡೆ ನದಿಯಲ್ಲಿ ಪಿಎಫ್ಎಸ್ಎಸ್ ಸಾಂದ್ರತೆಯ ಅದರ ಮೇಲ್ಮುಖ ನೀರಿನ ಮೂಲಗಳಿಗಿಂತ 10 ಪಟ್ಟು ಹೆಚ್ಚಾಗಿದೆ ಅಂತ ಅವರು ಕಂಡುಕೊಂಡರು. ಆಗಸ್ಟ್ 2020 ಮತ್ತು ಅಕ್ಟೋಬರ್ 2021ರ ನಡುವೆ ನಡೆಸಿರುವಂತಹ ರಾಜ್ಯ ವ್ಯಾಪ್ತಿ ಸಮೀಕ್ಷೆಯ ಭಾಗವಾಗಿ ಸಂಶೋಧಕರು ಬಾವಿಗಳು ಮತ್ತು ಮೇಲ್ಮೈ ನೀರಿನ ಮೂಲಗಳಿಂದ ಡಜನ್ಗಟ್ಟಲೆ ಮಾದರಿಗಳನ್ನು ತೆಗೆದುಕೊಂಡಿದ್ದಾರೆ. ಇದಾಗ್ಯೂ ಕೂಡ ಹೆಚ್ಚಿನ ಬಾವಿಗಳ ಮಾದರಿಗಳಲ್ಲಿ ಪಿಎಫ್ಎಸ್ಎಸ್ ಕಂಡು ಬಂದಿಲ್ಲ ಅಂತ ಅಧಿಕಾರಿಗಳು ತಿಳಿಸಿದ್ದಾರೆ. ಪರಿಸರ ಇಲಾಖೆಯ ಜಲ ಸಂರಕ್ಷಣಾ ತಂಡದ ಆಂಡಿ ಚೋಪಾನ್ಸೋ ಮಾತನಾಡಿ, ತೀವ್ರ ರಾಸಾಯನಿಕಗಳು ಮತ್ತು ಮಾಲಿನ್ಯದ ಬಗ್ಗೆ ಇತ್ತೀಚಿನ ಸಂಶೋಧನೆಗಳು ಭವಿಷ್ಯದ ಕುಡಿಯುವ ನೀರಿನ ಸಂಪನ್ಮೂಲಗಳನ್ನು ರಕ್ಷಿಸುವ ಬಗ್ಗೆ ನಿರ್ಧಾರವನ್ನ ತೆಗೆದುಕೊಳ್ಳಲಿ. ಹೊಸ ನಿಯಮಗಳಿಗೆ ನಿರಂತರ ಮೇಲ್ವಿಚಾರಣೆ ಮತ್ತು ವರದಿ ಮಾಡುವುದಕ್ಕಿಂತ ಹೆಚ್ಚಿನದೇನು ಅಗತ್ಯ ಇಲ್ಲ ಅಂತ ಅಧಿಕಾರಿಗಳು ನಿರೀಕ್ಷೆ ಮಾಡಿದ್ದಾರೆ. ಯಾಕಂದ್ರೆ ಆಲ್ಬುಕರ್ಕ್ ಪ್ರದೇಶಕ್ಕೆ ಸೇವೆಯನ್ನ ಸಲ್ಲಿಸ್ತಾ ಇರುವಂತಹ ಕಂಪನಿಯು ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಪಿಎಫ್ಎಸ್ ಪ್ರಮಾಣವನ್ನ ಇಪಿಎ ಮಿತಿಯ ಸುತ್ತಲೂ ಕಂಡುಹಿಡಿಯಲಿಲ್ಲ. ಅಧ್ಯಯನದ ಪ್ರಮುಖ ಲೇಖಕ ಕಿಂಬರ್ಲಿ ಬೆಸ್ನರ್ನ ಅವರ ಪ್ರಕಾರ ಸಾಂದ್ರತೆಯ ಬದಲಾವಣೆಯು ಕೊಳಕು ನೀರು ಮತ್ತು ಮಳೆ ನೀರಿನ ಹರಿವಿನಿಂದ ಉಂಟಾಗಬಹುದು. ಅನೇಕ ಗೃಹೋಪಯೋಗಿ ಮತ್ತು ದೈನಂದಿನ ವಸ್ತುಗಳಲ್ಲಿ ಕಂಡುಬರುವಂತಹ ವಿಷಕಾರಿ ವಿದೇಶಿ ರಾಸಾಯನಿಕಗಳಿಂದ ಜನರನ್ನ ರಕ್ಷಿಸಲು ಯುಎಸ್ ಎನ್ವಿರಾನ್ಮೆಂಟ್ ಪ್ರೊಟೆಕ್ಷನ್ ಬುಧವಾರ ತನ್ನ ಮೊದಲ ಕುಡಿಯುವ ನೀರಿನ ಮಾನದಂಡವನ್ನ ಘೋಷಿಸಿದ ನಂತರ ಈ ಬೆಳವಣಿಗೆ ಸಂಭವಿಸಿದೆ. ಕ್ಯಾನ್ಸರ್ ಉಂಟು ಮಾಡುವ ರಾಸಾಯನಿಕಗಳನ್ನು ನಿಗ್ರಹಿಸುವಂತಹ ಮೊದಲ ಪ್ರಮುಖ ಹೆಜ್ಜೆಯಾಗಿ ಸಾರ್ವಜನಿಕ ನೀರಿನ ವ್ಯವಸ್ಥೆಯ ಪರೀಕ್ಷೆಗೆ ಏಜೆನ್ಸಿ ರಾಜ್ಯಗಳಿಗೆ $1 ಬಿಲಿಯನ್ ಅನ್ನ ನೀಡಿದೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.